ಆತ ಅದೊಂದು ಕ್ವಾರ್ಟರ್ಸ್ನಲ್ಲಿ ತನ್ನ ಪ್ರಾವಿಷನ್ ಸ್ಟೋರ್ಗಾಗಿ ತೆಂಗಿನಕಾಯಿ ಆರ್ಡರ್ ಮಾಡಿದ್ದ. ಆದ್ರೆ ಆರ್ಡರ್ ತಂದ ಡೆಲಿವರಿ ಬಾಯ್ ಅದೊಂದು ಕಾರಣಕ್ಕೆ ಕಿರಿಕ್ ತೆಗೆದಿದ್ದು ಮಾತ್ರವಲ್ಲದೆ ಹುಡುಗರನ್ನೂ ಕರೆಸಿ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ಅಷ್ಟಕ್ಕೂ ಆ ಅಂಗಡಿ ಮಾಲೀಕನ ಮೇಲೆ ಆ ಡೆಲಿವರಿ ಬಾಯ್ ಹಲ್ಲೆ ಮಾಡಿದ್ದಾದರೂ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಕ್ಷುಲ್ಲಕ ಕಾರಣಕ್ಕೆ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ. ಹಲ್ಲೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ELECTRONICCITY ಸಮೀಪದ ಮೈಲಸಂದ್ರ ಬಳಿ ಘಟನೆ. ಲಲಿತ್ ಹಲ್ಲೆಗೊಳಗಾದ ವ್ಯಕ್ತಿ. ನಿಂಜಾ ಕಾರ್ಟ್ನಲ್ಲಿ ತರಕಾರಿ ಆರ್ಡರ್ ಮಾಡಿದ್ದ ಲಲಿತ್. ಡೆಲಿವರಿ ಬಾಯ್ ತಂದ ತರಕಾರಿಯೊಂದರ ತೂಕ ವ್ಯತ್ಯಾಸ. ಸುಮಾರು ಏಳ್ನೂರು ಗ್ರಾಂ ತೂಕದಲ್ಲಿ ವ್ಯತ್ಯಾಸ. ತರಕಾರಿ ತೂಕದಷ್ಟು ಮಾತ್ರ ಹಣ ನೀಡುತ್ತೀನಿ ಅಂತ ಲಲಿತ್. ಈ ವೇಳೆ ಡೆಲಿವರಿ ಬಾಯ್ ಮತ್ತು ಅಂಗಡಿ ಮಾಲೀಕನ ನಡುವೆ ಮಾತಿನ ಚಕಮಕಿ. ಚಾಕೊಲೇಟ್ ಬಾಟಲಿ ಮತ್ತು ಪೊರಕೆ ಸ್ಟಿಕ್ನಿಂದ ಹಲ್ಲೆ. ಈ ವೇಳೆ ಹುಡುಗರನ್ನ ಕರೆಸಿಕೊಂಡ ಎರಡು ಕಡೆಯವರು. ELECTRONICCITY ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಸದ್ಯ ಹಲ್ಲೆ ನಡೆಸಿದ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ ELECTRONICCITY ಪೊಲೀಸರು. ಹೌದು, ಹೀಗೆ ಕೇವಲ ಮೂವತ್ತು ರೂಪಾಯಿಗೋಸ್ಕರ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ನಡೆಸಿರುವ ಸಿಸಿ ಕ್ಯಾಮೆರಾ ದೃಶ್ಯಗಳು ಕಂಡು ಬಂದದ್ದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ELECTRONICCITY ಸಮೀಪದ ಬೆಟ್ಟದಾಸನಪುರದಲ್ಲಿ. ಹಲ್ಲೆಗೊಳಗಾದ ಇಲ್ಲಿನ ಬಾಲಾಜಿ ಪ್ರಾವಿಷನ್ ಸ್ಟೋರ್ ಮಾಲೀಕ ಲಲಿತ್ ನಿನ್ನೆ ನಿಂಜಾ ಕಾರ್ಟ್ನಲ್ಲಿ ತೆಂಗಿನಕಾಯಿ, ಈರುಳ್ಳಿ ಸೇರಿ ತರಕಾರಿಯನ್ನ ಆರ್ಡರ್ ಕೂಡ ಮಾಡಿದ್ದಾನೆ. ಆದ್ರೆ ಇಂದು ಡೆಲಿವರಿ ಬಾಯ್ ತಂದ ತೆಂಗಿನಕಾಯಿ ತೂಕದಲ್ಲಿ ಏಳ್ನೂರು ಗ್ರಾಂ ವ್ಯತ್ಯಾಸ ಕಂಡಿದೆ. ಏಳ್ನೂರು ಗ್ರಾಂ ತೆಂಗಿನಕಾಯಿಗೆ ಮೂವತ್ತು ರೂಪಾಯಿ ಬೆಲೆ ಇದ್ದು ಅದನ್ನ ಕಡಿತಗೊಳಿಸುವುದಾಗಿ ತಿಳಿಸಿದ್ದಾನೆ. ಆಗ ಮಾತಿನ ಡೆಲಿವರಿ ಬಾಯ್ ಮತ್ತು ಅಂಗಡಿ ಮಾಲೀಕನ ನಡುವೆ ವಾಗ್ವಾದ ನಡೆದಿದ್ದು, ಚಾಕ್ಲೇಟ್ ಡಬ್ಬಿ ಮತ್ತು ಪೊರಕೆ ಸ್ಟಿಕ್ನಿಂದ ಹಲ್ಲೆ ನಡೆಸಿದ್ದಾನೆ.
ನೆನ್ನೆ ನಾನು ನಿಂಜಾ ಕಾರ್ಡಲ್ಲಿ ಆರ್ಡರ್ ಮಾಡಿದ್ದೀನಿ ತರಕಾರಿ, ವೆಜಿಟೇಬಲ. ಬೆಳಗ್ಗೆ ಐಟಮ್ ಶಾರ್ಟೇಜ್ ಬಂದಿರೋದು, ಅಮೌಂಟ್ ಕಡಿಮೆ ಕೊಡ್ತಾಯಿದ್ದೀನಿ ಅಂದರೆ ಅವ್ರು ಗಲಾಟೆ ಮಾಡಿದ್ದಾರೆ, ಸರಿಯಾಗಿ ಹೊಡೆದಿದ್ದಾರೆ.
ಏನು ಶಾರ್ಟೇಜ್ ಇತ್ತು?
ಅದೇ ತರಕಾರಿ ಶಾರ್ಟೇಜ್, ತೆಂಗಿನಕಾಯಿ ಶಾರ್ಟೇಜ್.
ಹಾಂ
ಅದಕ್ಕೆ ನಾನು ಅಮೌಂಟ್ ಕಟ್ ಮಾಡಿ ಕೊಡ್ತೀನಿ ಅಂದರೆ ಅವ್ರು ಎಲ್ಲ ಕಡಿಮೆ ಅಪ್ಪ ಉಲ್ಟಾ ಪುಲ್ಟಾ ಹೇಳಿದ್ದಾರೆ, ಗಾಲಿಯಲ್ಲಿ ಹೊಡೆದಿದ್ದಾರೆ, ಲೌಡಕ್ಕ ಬಾಲ ಎಲ್ಲ ಉಲ್ಟಾ ಉಲ್ಟಾ ಪುಲ್ಟಾ ಹೊಡೆದಿದ್ದಾರೆ ಹೇಳಿದ್ದಾರೆ ನನಗೆ.
ಹಾಂ ನೀವು ಎಷ್ಟು ತರಕಾರಿ ಇದೆ ಅಷ್ಟು ದುಡ್ಡು ಕೊಡ್ತೀನಿ ಅಂತ.
ಹಾಂ, ಎಷ್ಟು ತರಕಾರಿ ಅಷ್ಟು ದುಡ್ಡು ಕೊಡ್ತಾಯಿದ್ದೀನಿ ನಾನು.
ಹ್ಞೂ
ಅವ್ರು ಹೇಳ್ತಾರೆ ಇಲ್ಲ ಫುಲ್ ಕೊಡಬೇಕು, ನಾವು ಕಟ್ ಮಾಡೋಂಗಿಲ್ಲ, ಎಷ್ಟು ಅಮೌಂಟ್ ಇದೆ ಅಷ್ಟು ಕೊಡಲೇಬೇಕು.
ಒಟ್ಟಾರೆ ಏನೇನು ಬುಕ್ ಮಾಡಿದ್ರಿ?
ಅನ್ ಮತ್ತು ಈರುಳ್ಳಿ ಬುಕ್ಕಿಂಗ್ ಮಾಡಿದ್ದೀನಿ, ಆಮೇಲೆ ತೆಂಗಿನಕಾಯಿ ಬುಕ್ಕಿಂಗ್ ಮಾಡಿದ್ದೀನಿ, ಆಮೇಲೆ ಕಾಲಿಫ್ಲವರ್ ಬುಕ್ಕಿಂಗ್ ಮಾಡಿದ್ದೀನಿ. ಕಾ ಆಮೇಲೆ ತೆಂಗಿನಕಾಯಿ ವೇಟ್ ಶಾರ್ಟೇಜ್ ಇದೆ ಅಂದರೆ ಅಮೌಂಟ್ ಕಡಿಮೆ ಕೊಡ್ತೀನಿ ಅಂದ್ರೆ ಅವ್ರು ಹೇಳ್ತಾರೆ ಕಡಿಮೆ ಕೊಡ, ಫುಲ್ ಕೊಡಬೇಕು ಅಮೌಂಟ್.
ಓಕೆ. ಎಷ್ಟು ಅಮೌಂಟು ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರು?
ಮೂವತ್ತು ರೂಪಾಯಿ, ಏಳ್ನೂರು ಗ್ರಾಮ್.
ಎಷ್ಟು ಕಡಿಮೆ ಇತ್ತು? ಏಳು ಕಡಿಮೆ. ಅದಕ್ಕೆ ಗಲಾಟೆ ಮಾಡಿದ್ರಾ?
ಅದಕ್ಕೆ ಗಲಾಟೆ ಮಾಡಿದ್ದಾರೆ ಅವ್ರು.
ಏನು ಹೇಳಿದ್ರು ಅವರು ಕಡಿಮೆ ಕೊಡ್ತೀನಿ ಅಂದಿದ್ದಕ್ಕೆ?
ಅಂದರೆ ಉಲ್ಟಾ ಫುಲ್ಟಾ ಹೇಳಿದ್ದಾರೆ ನಮ್ಮ ಅಪ್ಪನಿಗೆ ಲೌಡಕ್ಕೆ ಬಾಲ ಹಿಂಗೆ ಉಲ್ಟಾ ಫುಲ್ಟಾ ಹೇಳಿದ್ದಾರೆ ನನಗೆ.
ಹಾಂ ಹಾಂ, ಅಷ್ಟಕ್ಕೆ ಜಗಳ ಆಯಿತಾ?
ಅಷ್ಟಕ್ಕೆ ಜಗಳ ಆಯಿತು.
ಅವ್ರು ಹೊಡೆದ್ರ ಫಸ್ಟು?
ಫಸ್ಟ್ ಅವರೇ ಹೊಡೆದಿದ್ದಾರೆ.
ಆಮೇಲೆ ಹುಡುಗರನ್ನ ಕರ್ಸ್ಕೊಂಡಿದ್ದಾರೆ.
ಆ ಮೂರು ನಾಲ್ಕು ಜನ ಕರೆದಿದ್ದಾರೆ ಅವರ.
ಹಾಂ
ನಾನು ಸೇಫ್ಟಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೆ ಅಂದರೆ ಎಲ್ಲಿ ಹೆಲ್ಪ್ ಮಾಡೋಕೆ ಯಾರು ನಂಗೆ ಬಂದಿದ್ದಾರೆ.
ಹಾಂ, ಏನು ಹೇಳಿದ್ರು ಅವರೆಲ್ಲ ಬಂದು ನಾಲ್ಕೈದು ಜನ ಬಂದ್ರಲ್ಲ ಅವ್ರಿಗೆ ಮತ್ತೆ ಅವ್ರು ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು?
ಅವರೇ ನಮ್ಮ ಮತ್ತೆ ಹೊಡೆದಿದ್ದಾರೆ ಸರ್.
ಹಾಂ ಹಾಂ
ಮತ್ತು ಮೂರು ಜನ, ಇಬ್ಬರು ಎರಡು ಜನ ಬಂದಿದ್ದಾರೆ, ಮೂರು ನಾಲ್ಕು ಜನ, ಇಬ್ಬರು ನಾಲ್ಕು ಜನ ಹೊಡೆದಿದ್ದಾರೆ.
ಹಾಂ, ಓಕೆ. ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆಲ್ರೆಡಿ ELECTRONICCITY police station.
ಎಲ್ಲಿ? ಈಗ ಅರೆಸ್ಟ್ ಆಗಿದ್ದಾರೆ ಅವರು?
ಹಾಂ, ಅರೆಸ್ಟ್ ಆಯಿತು.
ಏನಾಗ್ಬೇಕು ನಿಮಗೆ?
ಏನಿಲ್ಲ ಸರ್.
ನ್ಯಾಯ ಸಿಗ್ಬೇಕಾ?
ಹಾಂ, ನ್ಯಾಯ ಸಿಗಬೇಕು ಸರ್.
ಇನ್ನು ಹಲ್ಲೆ ನಡೆಸಿದ ಡೆಲಿವರಿ ಅಷ್ಟಕ್ಕೆ ಸುಮ್ಮನಾಗದೆ ತನ್ನ ಸ್ನೇಹಿತರನ್ನು ಕೂಡ ಕರೆಸಿಕೊಂಡು ಪುನಃ ಹಲ್ಲೆಗೆ ಯತ್ನಿಸಿದ್ದಾನೆ. ಪೂರ್ಣ ಬಿಲ್ ಪಾವತಿ ಮಾಡುವಂತೆ ಆವಾಜ್ ಹಾಕಿದ್ದು, ಇಲ್ಲವಾದ್ರೆ ಅಂಗಡಿ ಪುಡಿ ಪುಡಿ ಮಾಡುವುದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಭಯಗೊಂಡ ಅಂಗಡಿ ಮಾಲೀಕ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಮಾಹಿತಿ ತಿಳಿಸಿದ್ದಾನೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಡೆಲಿವರಿ ಬಾಯ್ ಸೇರಿ ಐದು ಮಂದಿಯನ್ನ ವಶಕ್ಕೆ ಪಡೆದಿದ್ದು, ಸಿಸಿ ಕ್ಯಾಮೆರಾಗಳ ದೃಶ್ಯಗಳ ಆಧಾರದ ಮೇಲೆ ತನಿಖೆ ಮುಂದುವರೆಸಿದ್ದಾರೆ.
ಸರ್, ಏನು ಘಟನೆ ಇದು, ಯಾಕಾಯ್ತು?
ಇದು ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿರ್ತಾರೆ ಇವರು. ಬೆಟ್ಟದಾಸ್ಪುರದಲ್ಲಿ ಮೈಲ್ಸಂದ್ರಕ್ಕೆ ಹೋಗುವಂಥ ರಸ್ತೆಯಲ್ಲಿ ಒಂದು ಚಿಕ್ಕ SHOP ಇಟ್ಕೊಂಡಿರ್ತಾರೆ. ಇವು SHOP ಇಟ್ಕೊಂಡಿದ್ರೆ ನಿನ್ನೆ ಆರ್ಡ್ರ್ ಮಾಡಿರ್ತಾರೆ, ನಿಂಜಾ ಕಾರ್ಟ್ ಅನ್ನುವಂಥ ಆನ್ಲೈನ್ ಇದರಲ್ಲಿ ಆರ್ಡ್ರ್ ಮಾಡಿರ್ತಾರೆ. ಆರ್ಡ್ರ್ ಮಾಡಿದರೆ ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಆ ಐಟಮ್ಸ್ ಬರುತ್ತೆ. ಐಟಮ್ಸ್ ಬಂದಾಗ ಎಲ್ಲವನ್ನು ತೂಕ ಮಾಡಿ ತೊಗೊಂಡಿದ್ದಾರೆ. ಏನು ಆರ್ಡ್ರ್ ಮಾಡಿದ್ರು ಅವರು ಅದು ತೊಗೊಂಡಿದ್ದಾರೆ. ಅದರಲ್ಲಿ ಒಂದು ಐಟಮ್ ಬಂದು ಶಾರ್ಟೇಜ್ ಇರುತ್ತೆ. ಆ ಐಟಮ್ ಶಾರ್ಟೇಜ್ ಇರುತ್ತೆ. ಆ ಐಟಮ್ ಶಾರ್ಟೇಜ್ ಇರೋದನ್ನ ಅವ್ರು ಪ್ರಶ್ನೆ ಮಾಡಿ ಕೇಳ್ತಾರೆ, ಈ ಥರ ಕಮ್ಮಿ ಇದೆ, ಇದಕ್ಕೆ ತಕ್ಕಂತೆ ನಾನು ಅದನ್ನೇನು ಏಳ್ನೂರು ಗ್ರಾಮ್ ಕಮ್ಮಿ ಇದೆಯೋ ಅದು ಹಣ ಕಟ್ ಮಾಡಿಬಿಟ್ಟು ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ತಂದೆ ತಾಯಿಯವ್ರನ್ನೆಲ್ಲ ಅವಾಚ್ಯ ಶಬ್ದದಿಂದ, ನಾ ಎಷ್ಟಿದೆಯೋ ಅಷ್ಟು ದುಡ್ಡು ನೀವು ಕೊಡಬೇಕು, ಕಮ್ಮಿ ಇರೋದೆಲ್ಲ ಕಟ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಕೆಟ್ಟ ಕೆಟ್ಟ ಮಾತಲ್ಲಿ ಬೈದಿದ್ದಾರೆ. ಕೆಟ್ಟ ಕೆಟ್ಟ ಮಾತು ಬೈದು ಹೊಡೆದಿದ್ದಾರೆ.
ಹಲ್ಲೆಗೊಳಗಾದ ಅಂಗಡಿ ಮಾಲೀಕ ಲಲಿತ್ ಹಿಂದೂ ಆಗಿದ್ದು, ಹಲ್ಲೆ ನಡೆಸಿದ ಡೆಲಿವರಿ ಬಾಯ್ ಮತ್ತು ಗ್ಯಾಂಗ್ ಬಹುತೇಕರು ಮುಸ್ಲಿಂ ಯುವಕರಾಗಿದ್ದು, ಹಿಂದೂ ಸಂಘಟನೆ ಕಾರ್ಯಕರ್ತರು ಠಾಣೆ ಬಳಿ ಜಮಾಯಿಸಿ ಆರೋಪಿಗಳ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ELECTRONICCITY ಠಾಣೆ ಪೊಲೀಸರು ಈಗಾಗಲೇ ಎಫ್ಐಆರ್ ದಾಖಲಿಸಿ ತನಿಖೆ ಮುಂದುವರೆಸಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ ವಹಿಸಿದ್ದಾರೆ. Prashanth K C, News eighty one Kannada, Bengaluru.